ಬರುವ ಭಾನುವಾರ ಇಪ್ಪತ್ತೆರಡನೇ ತಾರೀಕು ಮೈಸೂರಿನ ಮೊದಲನೇ ಪ್ರಕೃತಿ ಚಿಕಿತ್ಸಾಲಯ ಉದ್ಘಾಟನೆಗೊಳ್ತಾ ಇದ್ದು, ಇದರ ಪ್ರಯುಕ್ತ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ತಾರೀಕು ಮೂರು ದಿನಗಳ ಕಾಲ ಉಚಿತವಾಗಿ ಸಮಾಲೋಚನೆ ನಡೆಸ್ತಾ ಇದ್ದು, ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳುವಂತೆ ವೇದಿಕ್ ನಿಸರ್ಗ ಪ್ರಕೃತಿ ಚಿಕಿತ್ಸಾಲಯ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟ್ ನಿರ್ದೇಶಕರು ಹಾಗೂ ಪ್ರಚಾರಕರಾದ ಸಾಮ್ರಾಟ್ ಸುಂದರೇಶನ್ ಕೋರಿದರು. ವರುಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಹಲಗಯ್ಯನಹುಂಡಿ ರಾಜಕಮಲ್ ಎಸ್ಟೇಟ್ನ ವೇದಿಕ್ ಪ್ರಕೃತಿ ಚಿಕಿತ್ಸಾಲಯದ ಆವರಣದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿರಸಿ ನಿಸರ್ಗ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಜಿತೇಶ್ ನಂಬಿಯಾರ್ ಅವರು ಉಚಿತ ತಪಾಸಣೆ ನಡೆಸಲು ಆಗಮಿಸ್ತಾ ಇದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಬರೋಂಥ ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಹತ್ತು ಗಂಟೆಗೆ ಮೈಸೂರಿನ ಮೊದಲನೇ ಪ್ರಕೃತಿ ಚಿಕಿತ್ಸಾಲಯ ವೇದಿಕ್ ನಿಸರ್ಗ ಪ್ರಕೃತಿ ಚಿಕಿತ್ಸಾಲಯ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟು ಇನಾಗ್ರೇಷನ್ ಮಾಡ್ತಾಯಿದ್ದೀವಿ. ಆ ದಿನ ಮೂರು ದಿವಸ ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕು ನಾವು ಫ್ರೀ ಕನ್ಸಲ್ಟೇಷನ್ ಇಟ್ಕೊಂಡಿದ್ದೀವಿ. ರಾಜ್ಕಮಲ್ ಎಸ್ಟೇಟಲ್ಲಿ ನಮ್ಮ ನೇಚರ್ ಕ್ಯೂರ್ ಹಾಸ್ಪಿಟ್ಲು ಲೊಕೇಶನ್ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಇದೇ ನಂಬರ್ ಎಂಟು ಎರಡು ಒಂಬತ್ತು ಆರು ನಾಲ್ಕು ಮೂರು ಐದು ಎಂಟು ಆರು ಆರುಗೆ ನೀವು ಸಂಪರ್ಕ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಗೆ.
ಡಾಕ್ಟರ್ ಶ್ರೀಕಾಂತ್ ಅವರು ಮಾತನಾಡಿ, ಮೂರು ದಿನದ ಉಚಿತ ಕ್ಯಾಂಪ್ನಲ್ಲಿ ಬರುವ ಸಾರ್ವಜನಿಕರಿಗೆ ಅನಾರೋಗ್ಯ ಸಮಸ್ಯೆಗಳು ಏನು ಅಂತ ತಿಳಿದು ನಮ್ಮ ವೈದಿಕ್ ನಿಸರ್ಗ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಉತ್ತಮ ಚಿಕಿತ್ಸೆ ನೀಡಲಾಗುತ್ತೆ ಎಂದರು.
ಇಲ್ಲಿ ನಮ್ಮ ಮೂರು ದಿವಸ ಕ್ಯಾಂಪಿನಲ್ಲಿ ನಮಗೆ ಸಿಗ್ತಕ್ಕಂಥ ಟ್ರೀಟ್ಮೆಂಟ್ಗಳು ಯಾವ್ದ್ಯಾವುದು ಅಂದರೆ, ನಾವು ನಮ್ಮ ಡಯಾಬಿಟೀಸಿಂದ ಅದಕ್ಕೂ ಟ್ರೀಟ್ಮೆಂಟ್ ಸಿಗುತ್ತೆ, ನಮಗೆ ಹೈಪರ್ ಟೆನ್ಷನ್ ಇದೆ ಅದಕ್ಕೂ ಟ್ರೀಟ್ಮೆಂಟ್ ಸಿಗುತ್ತೆ, ಮತ್ತು ಹಲವಾರು ಹೈಡ್ರೋಥೆರಪಿ ಟ್ರೀಟ್ಮೆಂಟ್ಸು, ಅಕ್ಯುಪಂಚರು, ಅಕ್ಯುಪ್ರೆಷರು, ಮಸ್ ಒಬೆಸಿಟಿಗೆ ಟ್ರೀಟ್ಮೆಂಟ್ ಸಿಗುತ್ತೆ, ಮತ್ತು ಮಸಾಜ್ಗಳು, ಇದೆಲ್ಲ ಹಲವಾರು ಟ್ರೀಟ್ಮೆಂಟ್ಸ್ಗಳು ನೀವು ಲಭ್ಯ ಪಡಿಸ್ಕೋಬಹುದು.
ಒಬೆಸಿಟಿ.